ನಮಸ್ಕಾರ ವೀಕ್ಷಕರೇ, hosadigantha digital ಚಾನಲ್ಗೆ ಸ್ವಾಗತ. ನಾನು ಜ್ಯೋತಿ ದಫೇದಾರ್. ಇನ್ನೇನು ಕೆಲವೇ ದಿನಗಳಲ್ಲಿ ಗಣರಾಜ್ಯೋತ್ಸವ ಸಮೀಪಿಸಲಿದೆ. ಈ ಬಾರಿಯ ಗಣರಾಜ್ಯೋತ್ಸವ ನಮ್ಮ ಕನ್ನಡದ ಪಾಲಿಗೆ ಒಂಚೂರು ಇನ್ನೂ ಹೆಮ್ಮೆ ತರುವಂತಹ ದಿನ. ಯಾಕಂತ ಹೇಳಿದ್ರೆ, ಈ ಬಾರಿಯ ಗಣರಾಜ್ಯೋತ್ಸವದ ಆಹ್ವಾನ ಪತ್ರಿಕೆಯನ್ನ ತಯಾರು ಮಾಡುವಂಥ ಒಂದು ಸುವರ್ಣ ಅವಕಾಶ ಕರುನಾಡ ಪಾಲಿಗೆ ಬಂದಿದೆ. ಅದು ಕೂಡ ರಾಷ್ಟ್ರಪತಿ ಭವನದಿಂದಲೇ ಈ ಆಹ್ವಾನ ಬಂದಿದೆ. ಬೆಂಗಳೂರಿನ ರಾಷ್ಟ್ರೀಯ ವಿನ್ಯಾಸ ಸಂಸ್ಥೆಗೆ ಈ ಒಂದು ಸುವರ್ಣ ಅವಕಾಶ ಒದಗಿ ಬಂದಿದೆ. ಈ ಆಹ್ವಾನ ಪತ್ರಿಕೆಯ ಕಿಟ್ನಲ್ಲಿ ಕರ್ನಾಟಕ, ತಮಿಳುನಾಡು, ಆಂಧ್ರ ಪ್ರದೇಶ, ಕೇರಳ, ತೆಲಂಗಾಣದ ಕರಕುಶಲ ಕಲಾಕೃತಿಗಳನ್ನು ಸಿಂಗರಿಸಲಾಗಿದೆ. ಹಾಗಾದರೆ ಈ ಆಹ್ವಾನ ಪತ್ರಿಕೆಯನ್ನು ಯಾವ ರೀತಿ ಸಿದ್ಧಪಡಿಸಲಾಯಿತು, ಎಷ್ಟು ದಿನಗಳಲ್ಲಿ ಇದನ್ನು ಮಾಡೋದಕ್ಕೆ ಟೈಮ್ ತೆಗೆದುಕೊಂಡ್ರು, ಎಷ್ಟು ಕರಕುಶಲ ಕರ್ಮಿಗಳು ಇದನ್ನು ತಯಾರಿಸಿದ್ರು, ಯಾಕೆ ಈ ಒಂದು ಆಹ್ವಾನ ಪತ್ರಿಕೆ ಇಷ್ಟೊಂದು ವಿಶೇಷ, ಇವೆಲ್ಲದನ್ನ ನಾನು ನಿಮ್ಗೆ ತೋರಿಸ್ತಾ ಹೋಗ್ತೀನಿ, ಬನ್ನಿ. ವೀಕ್ಷಕರೇ, ಇದೇ ಆ beautifully decorated invitation card kit. ಇದೇ ಆಮಂತ್ರಣ ಪತ್ರಿಕೆಯ ಕಿಟ್ನಲ್ಲಿ ಇನ್ವಿಟೇಷನ್ ಕಾರ್ಡ್ನ ಇಟ್ಟು ದೇಶದ ಗಣ್ಯಾತಿ ಗಣ್ಯರಿಗೆ, ರಾಜ್ಯದ ಮುಖ್ಯಮಂತ್ರಿಗಳಿಗೆ, ಗವರ್ನರ್ಗೆ ಸೇರಿದಂತೆ ವಿದೇಶಗಳ ಗಣ್ಯರಿಗೂ ಕೂಡ ಇದೇ ಒಂದು ಕಿಟ್ನಲ್ಲಿ ಆಮಂತ್ರಣ ಪತ್ರಿಕೆಯನ್ನು ನೀಡಲಾಗುತ್ತೆ. ಈ ಆಮಂತ್ರಣ ಪತ್ರಿಕೆಯ ವಿಶೇಷತೆ ಏನು, ಇವೆಲ್ಲದರ ಬಗ್ಗೆ ಕಾಲೇಜಿನ ಡೀನ್ ಹಾಗೂ ಸಿಬ್ಬಂದಿ ಮಾತನಾಡ್ತಾರೆ, ಕೇಳೋಣ.
Given by Rashtrapati Bhavan. So we had to visualize South India in this small box. So the elements in the box has to represent many elements, the tradition, culture, craft, the skill, everything in that few products. So it was very challenging for us to come up with a product which includes everything. So we have recommended many different, different designs, and finally the officials from Rashtrapati Bhavan have selected this particular idea of making the box with bamboo. And this is first time Rashtrapati Bhavan is taking such kind of approach, sending a Republic Day invitation.
ಈ ಆಮಂತ್ರಣ ಪತ್ರಿಕೆಯ ವಿಶೇಷ ಅಂದರೆ ಕರ್ನಾಟಕ, ಕೇರಳ, ಆಂಧ್ರ ಪ್ರದೇಶ, ತೆಲಂಗಾಣ ಹಾಗೂ ತಮಿಳುನಾಡಿನ ಆಯ್ದ ಕರಕುಶಲ ಉತ್ಪನ್ನಗಳನ್ನು ಪ್ರತಿನಿಧಿಸಲಾಗಿದೆ.
This is the pouch made of Kanchipuram silk. So the fabric we procured and it produced at NID in that huge quantity. And here there is something called Ganjifa card. Okay, I think most of the Karnataka people will be aware of Ganjifa card. It is from Karnataka, one of the iconic art of Karnataka. Another product is made of screw pine. It's a natural material available plenty. Then another product, which is again, it is very attractive and small dolls you can see. There is a male figure and a female figure.
ಪ್ರಾಚೀನ ಭಾರತೀಯ ಕಾರ್ಡಾಟಕ್ಕೆ ಗಂಜಿಫಾ ಅಂತ ಹೆಸರಿತ್ತು. ಆ ಆಟವನ್ನ ಮೊಘಲ್ ಅವಧಿಯಲ್ಲಿ ಭಾರತಕ್ಕೆ ಕರೆತರಲಾಯಿತು. ಸಾಂಪ್ರದಾಯಿಕವಾಗಿ ಕೈಯಿಂದಲೇ ಚಿತ್ರಿಸಲಾಗುವ ಆರ್ಟ್ ಇದಾಗಿದ್ದು, ಕೆಲವು ಆಯತಾಕಾರದ ಡೆಕ್ಗಳನ್ನ ತಯಾರಿಸಿದ್ರು ಕಾರ್ಡ್ಗಳು ಸಾಮಾನ್ಯವಾಗಿ ವೃತ್ತಾಕಾರದಲ್ಲಿರುತ್ತವೆ. ಮೈಸೂರು ರಾಜರು ಈ ಆಟವನ್ನ ಪ್ರೋತ್ಸಾಹಿಸಿದ್ರು. ನಮ್ಮ ಕರುನಾಡಿನ ಗಂಜಿಫಾ ಆರ್ಟ್ ಗಣರಾಜ್ಯೋತ್ಸವದ ಆಹ್ವಾನ ಪೆಟ್ಟಿಗೆಗೆ ಸೇರಿರೋದು ಕನ್ನಡಿಗರಾದ ನಮ್ಮೆಲ್ಲರಿಗೂ ಕೂಡ ಹೆಮ್ಮೆಯ ವಿಚಾರ.
ಭಾಳ ಸಂತೋಷ. ನಾನೊಬ್ಬ ಕನ್ನಡಿಗನಾಗಿ ಇದರಲ್ಲಿ ನಮ್ಮ ಮೈಸೂರು ಮಹಾಸಂಸ್ಥಾನದ ಮೈಸೂರಿನ ಗಂಜೀಫಾ ಆರ್ಟ್ ಇದರಲ್ಲಿ ಬಹಳ ಪ್ರಮುಖವಾಗಿರ್ತಕ್ಕಂತಹ ಒಂದು ಕಲೆಯಾಗಿ ಹೊರಹೊಮ್ಮಿದೆ. ಅದರಲ್ಲೂ ಕೂಡ ನಮ್ಮ ಅಲ್ಲಿನ ಕಲಾವಿದಂಥ ರಘುಪತಿ ಭಟ್ ಅವರ ಕೈಯಿಂದ ಬಿಡಿಸಿದಂತಹ 1100 ಗಂಜೀಫಾ ಆರ್ಟ್ಗಳಿದ್ದಾವೆ, ಬೇರೆ ಬೇರೆ ಚಿತ್ರಗಳಿದ್ದಾವೆ. ಅದು ಇದು ದೇಶ ವಿದೇಶದಲ್ಲಿರ್ತಕ್ಕಂಥ ಆಹ್ವಾನಿತರಿಗೂ ಇದು ಹೋಗ್ತಾ ಇರ್ತಕ್ಕಂಥದ್ದು. ಒಬ್ಬ ದಕ್ಷಿಣ ಭಾರತೀಯನಾಗಿ, ವಿಶೇಷವಾಗಿ ಕನ್ನಡಿಗನಾಗಿ, ಮೈಸೂರಿನವನಾಗಿ, ಮೈಸೂರು ಸಂಸ್ಥಾನದ ಒಬ್ಬವನಾಗಿ ಮೈಸೂರಿನ ಗಂಜೀಫಾ ಆರ್ಟ್ ಇದಕ್ಕೆ ಆಯ್ಕೆಯಾಗಿರ್ತಕ್ಕಂಥದ್ದು ಭಾಳ ಹೆಮ್ಮೆ ತರ್ತಾ ಇದೆ.
ತೆಲಂಗಾಣದ ಪೋಚಂಪಲ್ಲಿ ಇಕ್ಕಾತ್ ಫ್ಯಾಬ್ರಿಕ್ ಇದು ವಿಶಿಷ್ಟ ಲಕ್ಷಣ ಮತ್ತು ಬಣ್ಣಗಳನ್ನು ಒಳಗೊಂಡಿದೆ. ಆಮಂತ್ರಣ ಪೆಟ್ಟಿಗೆಯಿಂದ ಹೊರತೆಗೆಯಬಹುದಾದ ಫ್ಯಾಬ್ರಿಕ್ ಬೇಸನ್ನ ಪೆನ್ಸಿಲ್ ಪೌಚ್ ಆಗಿಯೂ ಕೂಡ ಮರುಬಳಕೆ ಮಾಡಬಹುದು. ಆಂಧ್ರಪ್ರದೇಶದ ಏಟಿಕೊಪ್ಪಕ ಗ್ರಾಮವು ಮರದಿಂದ ಕೈಯಲ್ಲೇ ಮಾಡಿದ ಬಣ್ಣ ಬಣ್ಣದ ಆಟಿಕೆಗಳಿಗೆ ಹೆಸರುವಾಸಿಯಾಗಿದೆ. ಈ ಗೊಂಬೆಗಳಿಗೆ ವಿವಿಧ ಬಣ್ಣಗಳಲ್ಲಿ ಸಾಂಪ್ರದಾಯಿಕ ಬಟ್ಟೆಗಳನ್ನ ವಿನ್ಯಾಸ ಮಾಡಲಾಗಿದೆ. ಕೇರಳದ ಸ್ಕ್ರುಪೈನ್ ನೇಯ್ಗೆಯನ್ನ ಅಲ್ಲಿನ ಮಹಿಳೆಯರು ತಾಳೆ ಎಲೆಯಿಂದ ಚಾಪೆಯನ್ನ ನೇಯ್ತಾರೆ. ಇಲ್ಲಿ ಕರಕುಶಲ ಬಳಸಿ ಬುಕ್ ಮಾರ್ಕ್ ತಯಾರಿಸಲಾಗಿದೆ.
ಏನು ತಮಿಳುನಾಡಿನ ಕಾಂಚೀಪುರಂ ಕೈಮಗ್ಗ ರೇಷ್ಮೆ ಪ್ರಪಂಚದಾದ್ಯಂತ ಹೆಸರುವಾಸಿಯಾಗಿದೆ. ಕಾಂಚೀಪುರಂ ರೇಷ್ಮೆಯಿಂದ ನಿರ್ಮಿಸಿದ ಸುಂದರ ಕರಕುಶಲ ಚೀಲ ಇದು. ಈ ಒಂದು ಇನ್ವಿಟೇಷನ್ ಕಿಟ್ ಅನ್ನ ತಯಾರಿಸುವುದಕ್ಕೆ 40ಕ್ಕೂ ಹೆಚ್ಚು ಕರಕುಶಲ ಕರ್ಮಿಗಳು ಹಗಲಿರುಳು ಶ್ರಮಿಸಿದ್ದು, ಕೇವಲ 20 ದಿನದಲ್ಲಿ ಈ ಸುಂದರವಾದ ಆಮಂತ್ರಣ ಪೆಟ್ಟಿಗೆಯನ್ನ ತಯಾರಿಸಿದ್ದಾರೆ.
ಅದರಲ್ಲಿ ಭಾಗವಹಿಸಿದಂತಹ ಆ ತಂಡದಲ್ಲಿ ನಾನೂ ಒಬ್ಬ ಸದಸ್ಯ. ನನಗೆ ಬಹಳ ಹೆಮ್ಮೆ. ನಾವು ಕೇವಲ 20 ದಿನಗಳಲ್ಲಿ ಇದನ್ನು ತಯಾರು ಮಾಡಿದ್ವಿ. ಸುಮಾರು ಒಂದು 40 ಜನ ಕರಕುಶಲ ಕರ್ಮಿಗಳು ಇಲ್ಲಿ ನೇರ ಪ್ರತ್ಯಕ್ಷ ಇಲ್ಲಿ ಕೂತು ಅದನ್ನು ತಯಾರಿ ಮಾಡುವಂತಹ ಇದರಲ್ಲಿದ್ದರು. ಅದ್ರ ಜೊತೆ ಜೊತೆಗೆ ನಮ್ಮ ಬೆಂಗಳೂರಿನ ಕ್ಯಾಂಪಸ್ಸಲ್ಲಿರ್ತಕ್ಕಂಥ ಎಲ್ಲ ನಮ್ಮ ಸಹೋದ್ಯೋಗಿಗಳು, ಉಪನ್ಯಾಸಕರು ಹಾಗೂ ಉಳಿದಂಥ ಎಲ್ಲರೂ ಕೂಡ ಸಹಕಾರ ಕೊಟ್ಟಿದ್ದಾರೆ. ರಾಷ್ಟ್ರಪತಿ ಭವನ ನಮಗೆ 1100 ಥರದ ಒಂದು ಗಿಫ್ಟ್ ಬಾಕ್ಸ್ ಇನ್ವಿಟೇಷನ್ ಕಿಟ್ ಮಾಡಬೇಕು ಅಂತ ಹೇಳಿತ್ತು. ಎಲ್ಲರೂ ಪೂರ್ಣ ಕೆಲಸ ಆಗಬೇಕು, ಯಶಸ್ವಿ ಆಗಬೇಕು, ಇನ್ ಟೈಮ್ ಸಮಯಕ್ಕೆ ಮುಂಚಿತವಾಗಿ ಇದನ್ನು ನಾನು ತಲುಪಿಸಬೇಕು ಅಂತಕ್ಕಂತಹ ಒಂದು ಆಶಯವನ್ನು ಇಟ್ಕೊಂಡು ಭಾಳ ಹೆಮ್ಮೆಯಿಂದ ಎಲ್ಲರೂ ಭಾಳ ಉತ್ಸುಕವಾಗಿ ಭಾಳ ಗೌರವಯುತವಾಗಿ ಕಾರ್ಯ ಚೆನ್ನಾಗಿ ಆಗಬೇಕು ಅಂತ ಮಾಡಿದ್ದಾರೆ.
ಬಿದಿರಿನ ಪೆಟ್ಟಿಗೆ ತಯಾರಿಸೋದು ಸೇರಿದಂತೆ ದಕ್ಷಿಣ ಭಾರತದ ರಾಜ್ಯಗಳ ಕರಕುಶಲ ಉತ್ಪನ್ನಗಳನ್ನ ಒಂದೇ ಒಂದು ಚಿಕ್ಕ ಪೆಟ್ಟಿಗೆಯಲ್ಲಿ ಇಡೋದು ನಿಜಕ್ಕೂ ಕೂಡ ಸವಾಲಿನ ಕೆಲಸ. ಆದರೆ ಈ ಕೆಲಸವನ್ನ ಸಮರ್ಪಕವಾಗಿ ಅಚ್ಚುಕಟ್ಟಾಗಿ ನಿಭಾಯಿಸಿದೆ ನಮ್ಮ ಬೆಂಗಳೂರಿನ ನ್ಯಾಷನಲ್ ಇನ್ಸ್ಟಿಟ್ಯೂಟ್ ಆಫ್ ಡಿಸೈನ್. ನೋಡಿದ್ರಲ್ಲ ವೀಕ್ಷಕರೇ, ಗಣರಾಜ್ಯೋತ್ಸವದ ಸಂಭ್ರಮ ಒಂದ್ ಕಡೆ ಆದ್ರೆ ಈ ಗಣರಾಜ್ಯೋತ್ಸವದ ಬಹುಮುಖ್ಯವಾದ ಆಮಂತ್ರಣ ಪತ್ರಿಕೆಯನ್ನು ಸಿದ್ಧಪಡಿಸುವಂತಹ ಒಂದು ಸುವರ್ಣಾವಕಾಶ ನಮ್ಮ ರಾಜ್ಯದ ರಾಷ್ಟ್ರೀಯ ವಿನ್ಯಾಸ ಸಂಸ್ಥೆಗೆ ಒದಗಿರೋದು ಕೇವಲ ಆ ಸಂಸ್ಥೆಗೆ ಮಾತ್ರವಲ್ಲ, ಕೋಟಿ ಕೋಟಿ ಕನ್ನಡಿಗರಿಗೂ ಕೂಡ ಹೆಮ್ಮೆಯ ವಿಚಾರ. ಈ ಒಂದು ಆಮಂತ್ರಣ ಪತ್ರಿಕೆ ದೇಶ ವಿದೇಶದ ಗಣ್ಯರ ಕೈ ಸೇರ್ತಾ ಇದೆಯಲ್ಲ, ಅದೂ ಕೂಡ ನಮ್ಮ ದಕ್ಷಿಣ ಭಾರತದ ರಾಜ್ಯದ ಕಲಾಕೃತಿಯ ಒಂದು ಸೊಬಗು ಇಡೀ ಜಗತ್ತಿಗೆ ಗೊತ್ತಾಗ್ತಾ ಇದೆ. ಇದಾಗಿತ್ತು ಇವತ್ತಿನ ವಿಶೇಷ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವು ನಮ್ಮ hosadigantha digital ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ.